السلام عليكم ورحمة الله وبركاته. بسم الله والحمد لله والصلاة والسلام على رسول الله وعلى آله وصحبه أجمعين. ವಚನಾಮೃತ ಹದೀಸ್ ಪಾಠ ಹನ್ನೆರಡು. ಅನ್ ಅನಸ್ ರಲಿಯಲ್ಲಾಹು ಅನ್ಹು قال قال رسول الله صلى الله عليه وسلم يصف أهل النار فيمر بهم الرجل من أهل الجنة فيقول الرجل منهم يا فلان أما تعرفني أنا الذي سقيتك شربة وقال بعضهم أنا الذي وهبت لك وضوءا فيشفع له ويدخله الجنة. رواه ابن ماجه. ಅನಸ್ ರಲಿಯಲ್ಲಾಹು ಅನ್ಹುರವರು ವರದಿ ಮಾಡುತ್ತಾರೆ, ಅಲ್ಲಾಹನ ಸಂದೇಶವಾಹಕರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನರಕದ ಜನರು ಸಾಲಾಗಿ ನಿಲ್ಲುವರು. ಆಗ ಸ್ವರ್ಗದ ಜನರಿಂದ ಒಬ್ಬ ವ್ಯಕ್ತಿ ಅವರ ಪಕ್ಕದಲ್ಲಿ ಹಾದು ಹೋಗುತ್ತಾನೆ. ಅವರಲ್ಲಿ ಒಬ್ಬನು ಹೀಗೆ ಹೇಳುತ್ತಾನೆ, ಓ ಮನುಷ್ಯ, ನೀವು ನನ್ನನ್ನು ತಿಳಿದಿಲ್ಲವೇ? ನಾನು ನಿಮಗೆ ಒಂದಿಷ್ಟು ಪಾನೀಯವನ್ನು ಕೊಟ್ಟವನು ತಾನೇ? ಅವರಲ್ಲಿ ಇನ್ನೂ ಕೆಲವರು ಹೀಗೆ ಹೇಳುವರು, ನಾನು ನಿಮಗೆ ತೊಳೆಯಲು ನೀರು ಕೊಟ್ಟವನಲ್ಲವೇ? ಆಗ ಇವನು ಅವನಿಗಾಗಿ ಮಧ್ಯಸ್ಥಿಕೆ ವಹಿಸುತ್ತಾನೆ ಮತ್ತು ಅವನನ್ನು ಸ್ವರ್ಗಕ್ಕೆ ಸೇರಿಸುತ್ತಾನೆ. ಈ ಹದೀಸನ್ನು ಇಬ್ನು ಮಾಜಾ ನಿರೂಪಿಸಿದ್ದಾರೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಯಸುಫು ಅಥವಾ ಇಲ್ಲಿ ಯುಸಫು ಎಂದು ಕೂಡ ಓದಬಹುದಾಗಿದೆ. ಅಂದರೆ ನರಕದ ಜನರು ಸಾಲುಗಳಲ್ಲಿ ನಿಲ್ಲುತ್ತಾರೆ ಅಥವಾ ಸಾಲು ಸಾಲಾಗಿ ಅವರನ್ನು ನಿಲ್ಲಿಸಲಾಗುತ್ತದೆ ಎಂದು. ಅಹ್ಲುನ್ನಾರ್ ಎಂದರೆ ನರಕದ ಜನರು. ಅವರು ವಿಶ್ವಾಸಿಗಳಲ್ಲಿ ಪಾಪಿಗಳಾಗಿರಬಹುದು ಅಥವಾ ದುಷ್ಟರಾಗಿರಬಹುದು. ಅವರು ಸಾಲುಗಳಲ್ಲಿ ನಿಲ್ಲುತ್ತಾರೆ ಅಥವಾ ಸಾಲು ಸಾಲಾಗಿ ನಿಲ್ಲಿಸಲಾಗುವುದು. ಅವುಗಳನ್ನು ಅವರನ್ನು ಎಲ್ಲಿ ನಿಲ್ಲಿಸಲಾಗುವುದು? ಸಜ್ಜನರು ವಿದ್ವಾಂಸರು ಸೇರಿದಂತೆ ಸ್ವರ್ಗದ ಜನರು ನಡೆಯುವ ಹಾದಿಯಲ್ಲಿ ಅವರು ಸಾಲಾಗಿ ನಿಲ್ಲುವರು. ಯಾವ ರೀತಿ ಅಂದರೆ, ಬಡವರು ಶ್ರೀಮಂತರ ಹಾದಿ ಬೀದಿಗಳಲ್ಲಿ ಅವರು ಎಸೆಯುವ ಚಿಕ್ಕಾಸುಗಳನ್ನು ಪಡೆಯಲು ನಿಲ್ಲುವಂತೆ ನರಕದ ಜನರು ಸ್ವರ್ಗದ ಜನರ ಹಾದಿಯಲ್ಲಿ ಈ ರೀತಿ ಸಾಲುಗಳನ್ನು ನಿಲ್ಲುತ್ತಾರೆ, ಈ ರೀತಿ ಸಾಲುಗಳನ್ನು ಕಟ್ಟುತ್ತಾರೆ. ಫಯಮುರ್ರು ಬಿಹಿಮುರ್ ರಜುಲು ಮಿನ್ ಅಹ್ಲಿಲ್ ಜನ್ನ, ಸ್ವರ್ಗದ ಅನೇಕ ಜನರು ಅವರ ಪಕ್ಕದಲ್ಲೇ ಹಾದು ಹೋಗುವರು. ಹೀಗೆ ಹಾದು ಹೋಗುವ ಸಂದರ್ಭದಲ್ಲಿ ಸ್ವರ್ಗದ ಜನರ ಪಕ್ಕದಲ್ಲಿ ಒಬ್ಬ ಹಾದು ಹೋಗುತ್ತಾನೆ. ಫಯಕೂಲು ರಜುಲು ಮಿನ್ಹುಂ ಯಾ ಫುಲಾನ್, ಆಗ ನರಕದ ಜನರಲ್ಲಿ ಒಬ್ಬನು ಹೇಳುತ್ತಾನೆ, ಯಾ ಫುಲಾನ್, ಓ ಮನುಷ್ಯ ಎಂದು ಕರೆಯುತ್ತಾನೆ. ಮನುಷ್ಯ ಎಂದರೆ ಕಿನಾಯತುನ್ ಅನ್ ಇಸ್ಮಿಹಿ, ಇದು ಹೆಸರಿಗೆ ಸಂಬಂಧಿಸಿದ ಒಂದು ಸೂಚನೆ ಅಷ್ಟೇ. ಅಥವಾ ಅವನಿಗೆ ಸ್ವರ್ಗಕ್ಕೆ ಹೋಗುವ ವ್ಯಕ್ತಿಯ ಬಗ್ಗೆ ಪರಿಚಯವಿರುತ್ತದೆ. ಅವನು ಖಾದರ್ ಅಥವಾ ರಫೀಕ್ ಅಥವಾ ಬೇರೆ ಯಾವುದಾದರೂ ಹೆಸರಿನಿಂದ ಕರೆಯುತ್ತಾನೆ. ನರಕದವನು ಸ್ವರ್ಗದವನಿಗೆ, ಅಮಾ ತಅರಿಫಿನಿ, ನಿನಗೆ ನನ್ನ ಪರಿಚಯವಿಲ್ಲವೇ? ಅನಲ್ಲದಿ ಸಕೈತುಕ ಶುರ್ಬತನ್, ನಾನು ನಿನಗೆ ಒಂದು ಗುಟುಕು ನೀರು ಕೊಟ್ಟಿಲ್ಲವೇ ಎಂದು ಹೇಳುತ್ತಾನೆ. ಅದು ಹಾಲು, ನೀರು, ರಸ ಅಥವಾ ಇನ್ನಾವುದೇ ಪಾನೀಯವಾಗಿರಬಹುದು. ನಾನು ಈ ಲೋಕದಲ್ಲಿ ಒಂದಿಷ್ಟು ಉಪಕಾರ ಮಾಡಿದ್ದೇನಲ್ಲ ಎಂದು ಅವನು ಹೇಳುತ್ತಾನೆ. ವಕಾಲ ಬಅದುಹುಂ, ನರಕದ ಬೇರೆ ಕೆಲವು ಜನರು ಹೇಳುತ್ತಾರೆ ಸ್ವರ್ಗದ ಜನರೊಂದಿಗೆ, ಅನಲ್ಲದಿ ವಹಬ್ತು ಲಕ ವಲುಅನ್, ನಾನು ನಿಮಗೆ ಶುದ್ಧೀಕರಣ ಮಾಡಲು ಸ್ವಲ್ಪ ನೀರು ಕೊಟ್ಟಿಲ್ಲವಾ ಎಂದು. ಇದು ಒಂದು ಹೋಲಿಕೆಯಾಗಿದೆ. ಒಂದು ಸಣ್ಣ ವಿಷಯವನ್ನು ಉಲ್ಲೇಖಿಸಿ ಹೇಳುವುದಷ್ಟೇ. ಅದು ಒಂದು ಹಿಡಿ ಆಹಾರ, ಬಟ್ಟೆಯ ತುಂಡು ಅಥವಾ ಯಾವುದೇ ರೀತಿಯ ಸಹಾಯವಾಗಿರಬಹುದು. ಅದೊಂದು ಸಣ್ಣ, ಬಹಳ ಸಣ್ಣ ಉಡುಗೊರೆಯಾಗಿರಬಹುದು. ಅದೊಂದು ಹಿಡಿ ಖರ್ಜೂರ ಅಥವಾ ಯಾವುದಾದರೂ ದಯೆಯ ಮಾತಾಗಿರಬಹುದು. ಏಕೆಂದರೆ ನೀರಿನಲ್ಲಿ ಮುಳುಗುತ್ತಿರುವ ವ್ಯಕ್ತಿಯಂತೆ ಅವನು ಅದರಲ್ಲಿ ಕಂಡುಬರುವ ಯಾವುದೇ ಕಡ್ಡಿ ಹಿಡಿದು ಮೇಲೇರಲು ಪ್ರಯತ್ನಿಸುತ್ತಾನೆ. ಈ ರೀತಿ ಈ ಲೋಕದಲ್ಲಿ ಈ ಸಜ್ಜನ ವ್ಯಕ್ತಿಗೆ ಅವನು ಏನಾದರೂ ಸಹಾಯ ಮಾಡಿದ್ದರೆ ಅಲ್ಲಾಹನ ಸಂದೇಶವಾಹಕರು ಹೇಳುತ್ತಿರುವುದು ಆ ಸಂದರ್ಭದಲ್ಲಿ ಅವನು ಅದನ್ನು ಎತ್ತಿ ಹೇಳುವನು ಎಂದು. ಸ್ವರ್ಗದ ಜನರಿಗೆ ಅವನು ಸ್ವಲ್ಪ ನೀರು, ಬಟ್ಟೆಯ ತುಂಡು ಅಥವಾ ನಾಣ್ಯವನ್ನು ಈ ಲೋಕದಲ್ಲಿ ಕೊಟ್ಟಿದ್ದರೆ ನಾನು ನಿಮಗೆ ಸಹಾಯ ಮಾಡಿದ್ದನಲ್ಲ ಎಂದು ಅವರು ನೆನಪಿಸುತ್ತಾರೆ. ಆಗ ಅವನು ಇವನನ್ನು ಗುರುತಿಸುತ್ತಾನೆ. ಮಾತ್ರವಲ್ಲ, ಆಗ ಸ್ವರ್ಗದ ಜನರು ಅವನ ಪರವಾಗಿ ಮಧ್ಯಸ್ಥಿಕೆ ವಹಿಸುತ್ತಾರೆ. ಫಯುದ್ಖಿಲುಹುಲ್ ಜನ್ನ, ಆ ಒಂದು ಉಪಕಾರದಿಂದಾಗಿ ಅವನು ಸ್ವರ್ಗವನ್ನು ಪ್ರವೇಶಿಸುತ್ತಾನೆ. ಯಸೀರು ಸಬಮಲ್ಲಿ ದುಖೂರಿಹಿ ಇಯಾಹ, ಆ ಸಣ್ಣ ಉಪಕಾರವು ಆ ಸಜ್ಜನ ವ್ಯಕ್ತಿಯು ನರಕದ ಜನರನ್ನು ಕೈ ಹಿಡಿದು ತನ್ನೊಂದಿಗೆ ಸ್ವರ್ಗಕ್ಕೆ ಕರೆದೊಯ್ಯುವಂತೆ ಮಾಡುತ್ತದೆ ಎಂದು ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ. ಆದ್ದರಿಂದ ಧರ್ಮ ಧರ್ಮನಿಷ್ಠರಿಗೆ ಪ್ರಾಮಾಣಿಕತೆಯಿಂದ ಏನಾದರೂ ಒಳ್ಳೆಯದನ್ನು ಮಾಡಲು ಸಾಧ್ಯವಾದರೆ ಅದು ಬಹಳ ಮುಖ್ಯವಾಗಿದೆ ಮತ್ತು ಅದು ಅವರನ್ನು ನರಕದಿಂದ ಉಳಿಸುತ್ತದೆ ಎಂದು ಹದೀಸ್ ವ್ಯಾಖ್ಯಾನಕಾರರು ತಿಳಿಸುತ್ತಾರೆ. ಬಹುಮಾನ್ಯರಾದ ಮುಲ್ಲಾ ಅಲಿಯುಲ್ ಕಾರಿ ಹೇಳುವಂತೆ, ಲಾ ಸೀವನ್ ಮಾಸುಲಹಾಹಿ, ವಿಶೇಷವಾಗಿ ಸಜ್ಜನರೊಂದಿಗೆ ಇರುವುದು ಮತ್ತು ಮುಜಾಲಸತ್ತು ಮಾಹುಂ ಮಹಬ್ಬತುಹುಂ ವ ಮಹಬ್ಬತುಹುಂ, ಮತ್ತು ಅವರ ಒಟ್ಟಿಗೆ ಕುಳಿತುಕೊಳ್ಳುವುದು, ಅವರನ್ನು ಪ್ರೀತಿಸುವುದು ಅವರನ್ನು ಸ್ವರ್ಗಕ್ಕೆ ಪ್ರವೇಶಿಸುವ ಕಾರಣಗಳಾಗಿವೆ ಎಂದು ಈ ಹದೀಸ್ ನಮಗೆ ಕಲಿಸುತ್ತದೆ. ನಾನು ನಿಮ್ಮನ್ನು ಪ್ರೀತಿಸುತ್ತಿದ್ದೆನಲ್ಲ, ನಿಮ್ಮೊಂದಿಗಿದ್ದೆನಲ್ಲ, ಇದೆಲ್ಲವೂ ಕೂಡ ಅವರಿಗೆ ಪ್ರಯೋಜನವನ್ನು ನೀಡುತ್ತದೆ. ನಂತರ ಅವರು ಹೇಳುತ್ತಾರೆ, ಇನ್ನ ಮಹಬ್ಬತಹುಂ, ಮಹಾತ್ಮರಾದ ಸಜ್ಜನರನ್ನು ಪ್ರೀತಿಸುವುದು ಜೈನುಂ ಫಿದ್ದುನ್ಯಾ, ಈ ಜಗತ್ತಿನಲ್ಲಿ ಒಂದು ಮೆರುಗು ಅಥವಾ ಸೊಬಗು ಆಗಿರುತ್ತದೆ. ವನೂರುಂ ಫಿಲ್ ಉಕ್ಬಾ, ಪರಲೋಕದಲ್ಲಿ ಇದು ಒಂದು ಬೆಳಕು ಅಥವಾ ಮೋಕ್ಷವಾಗಿರುತ್ತದೆ. ಆದ್ದರಿಂದ ಸಜ್ಜನ ಮಹಾತ್ಮರನ್ನು ಪ್ರೀತಿಸುವುದು, ಅವರ ಸಭೆಗೆ ಹಾಜರಾಗುವುದು, ಅವರಿಗೆ ಸಹಾಯ ಮಾಡುವುದು ಇವೆಲ್ಲ ಆಖರದಲ್ಲಿ ಭಾರಿ ಲಾಭ ಹಾಗೂ ರಕ್ಷಣೆಯನ್ನು ಕೊಡುವ ಸಂಗತಿ ಎಂದು ಇದರಿಂದ ವ್ಯಕ್ತ. ವಸಲ್ಲಲ್ಲಾಹು ವಸಲ್ಲಮ ಅಲಾ ಸಯ್ಯಿದನಾ ಮುಹಮ್ಮದ್ ವಅಲಾ ಆಲಿಹಿ ವಸಹಬಿಹಿ ಅಜ್ಮഈನ್.